ವೀಕ್ಷಕರೇ, ನಿಮಗೆಲ್ಲ ಜೇಮ್ಸ್ ಕ್ಯಾಮ್ರೂನ್ ಗೊತ್ತಲ್ವಾ? ಇವರು ಇತ್ತೀಚೆಗೆ ಒಂದು ಸಂದರ್ಶನವೊಂದರಲ್ಲಿ ಒಂದು ಸಂಚಲನಾತ್ಮಕ ಹೇಳಿಕೆಯನ್ನು ಕೊಟ್ಟು ಭಾರಿ ಸುದ್ದಿಯಲ್ಲಿದ್ರು. ಅದೇನು ಅಂದ್ರೆ, ಪುರುಷರ ದೇಹದಲ್ಲಿರುವಂತಹ ಟೆಸ್ಟೋಸ್ಟೆರಾನ್ ಅಂಶ ಅದೊಂದು ರೀತಿಯ ಟಾಕ್ಸಿಕ್ ಇದ್ದ ಹಾಗೆ, ಹೀಗಾಗಿ ಎಲ್ಲರೂ ಕೂಡ ಇದನ್ನ ಕೂಡಲೇ ನಾಶಪಡಿಸ್ಕೊಳ್ಬೇಕು ಅಂತ ಹೇಳಿದ್ರು. ಅವರ ಈ ಹೇಳಿಕೆ ಸಖತ್ ವೈರಲ್ ಆಗಿ ತೀವ್ರ ಸೆನ್ಸೇಷನ್ ಉಂಟುಮಾಡಿತ್ತು. ಈ ಟೆಸ್ಟೋಸ್ಟೆರಾನ್ ಗ್ರಂಥಿ ಪುರುಷರ ದೇಹದ ಅತಿ ಮುಖ್ಯ ಗ್ರಂಥಿ. ಇದು ಪುರುಷರಲ್ಲಿನ ಪುರುಷತ್ವ, ಮ್ಯಾಸ್ಕ್ಯುಲಾನಿಟಿ ಹಾಗೂ ಅವರ ಸಂಪೂರ್ಣ ದೈಹಿಕ ಹಾಗೂ ಮಾನಸಿಕ ನಡೆ, ನುಡಿ, ಆಲೋಚನೆಗಳ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರುವಂತಹ ಗ್ರಂಥಿ. ಈ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ವ್ಯಕ್ತಿಯಲ್ಲಿರುವಂತಹ ಓವರ್ ಥಿಂಕಿಂಗ್, ಸ್ಟುಪಿಡಿಟಿ ಹಾಗೂ ಭಯವನ್ನ ಹೆಚ್ಚು ಉತ್ತೇಜಿಸಿ ಅವನನ್ನ ವೀಕ್ ಮಾಡುತ್ತೆ ಎಂಬ ಅರ್ಥದಲ್ಲಿ ಕ್ಯಾಮ್ರೂನ್ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ರು. ವೀಕ್ಷಕರೇ, ನಿಮಗೆಲ್ಲ ಭಾರತದ ಚೋಳ ವಂಶದ ಪ್ರಮುಖ ರಾಜನಾದಂಥ ರಾಜರಾಜ ಚೋಳನ ಬಗ್ಗೆ ಗೊತ್ತಲ್ವಾ? ಇವರು ಬಳಸ್ತಿದಂಥ ಕತ್ತಿ ಅಥವಾ ಖಡ್ಗ ಸುಮಾರು 30 ಕೆಜಿಯಷ್ಟಿತ್ತಂತೆ. ಅಂದ್ರೆ ಒಂದು ಸಾಧಾರಣ ಅಕ್ಕಿ ಚೀಲಕ್ಕಿಂತಲೂ ಕೂಡ ಹೆಚ್ಚು ತೂಕ ಉಳ್ಳದ್ದು. ಇಷ್ಟು ತೂಕದ ಕತ್ತಿಯನ್ನ ಅವರು ಹಿಡಿದು ಕುದುರೆ ಮೇಲೆ ಕುಳಿತು ಅದ್ ಹೇಗೆ ಶತ್ರುಗಳ ವಿರುದ್ಧ ಹೋರಾಟ ಮಾಡ್ತಿದ್ರು ಅಂತ ಸುಮ್ಮನೆ ಒಮ್ಮೆ ಊಹೆ ಮಾಡ್ಕೊಳ್ಳಿ. ಇವರೊಬ್ಬರೇ ಅಲ್ಲ, ಉತ್ತರ ಭಾರತದ ಇನ್ನೊಬ್ಬ ಸುಪ್ರಸಿದ್ಧ ಅರಸರಾದಂತಹ ಮಹಾರಾಣಾ ಪ್ರತಾಪ್ ಸಿಂಗ್ ಅವರ ಕತ್ತಿ ಕೂಡ 25 ಕೆಜಿಗೂ ಹೆಚ್ಚು ತೂಕ ಇತ್ತಂತೆ. ಇವರೆಲ್ಲ ಇಷ್ಟು ತೂಕದ ವಸ್ತುಗಳನ್ನ ಆಗ ಒಂದೇ ಕೈಲಿ ಹಿಡಿದು ಹೋರಾಟವನ್ನ ಮಾಡ್ತಿದ್ರು. ಆದ್ರೆ ಈಗಿನ ಯುವಕರಿಗೆ ಇಷ್ಟು ತೂಕದ ವಸ್ತುಗಳನ್ನ ಒಂದೇ ಕೈಯಲ್ಲಿ ಎತ್ತೋದಿಕ್ಕೆ ಸಾಧ್ಯನಾ? ಆಗೆಲ್ಲ ಪುರುಷರಲ್ಲಿ ಟೆಸ್ಟೋಸ್ಟೆರಾನ್ ಗ್ರಂಥಿ ಸಾಕಷ್ಟು ಪ್ರಮಾಣದಲ್ಲಿ ಇದ್ದು ಅವರು ಇಷ್ಟು ಬಲವಾದ ಹಾಗೂ ತೂಕದ ವಸ್ತುಗಳನ್ನ ರಣರಂಗದಲ್ಲಿ ಒಂದೇ ಕೈಲಿ ಹಿಡಿದು ಯುದ್ಧವನ್ನ ಮಾಡ್ತಿದ್ರು. ಆದ್ರೆ ಈಗಿನವ್ರಿಗೆ ಈ ಟೆಸ್ಟೋಸ್ಟೆರಾನ್ ಗ್ರಂಥಿ ಎಷ್ಟು ಕುಸ್ತಿದೆ ಅಂದ್ರೆ ಇವರು ಅಷ್ಟು ಭಾರದ ಕತ್ತಿಯನ್ನ ಎತ್ತೋದಿರ್ಲಿ, ಒಬ್ಬ ಯುವತಿಯಿಂದ ತಮ್ಮ ಸಂದೇಶಕ್ಕೆ ರಿಪ್ಲೈ ಬರಲಿಲ್ಲ ಎಂಬ ಒಂದೇ ಒಂದು ಸಣ್ಣ ಕಾರಣಕ್ಕೆ ಖಿನ್ನತೆಗೆ ಜಾರ್ತಾರೆ. ಸಣ್ಣ ಸಣ್ಣ ವಿಷಯಗಳಿಗೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಾವು ತಿನ್ನುವ ಜಂಕ್ ಫುಡ್, ಸತ್ವಹೀನ ಆಹಾರ, ಕೂಲ್ ಡ್ರಿಂಕ್ ಸೇವನೆ, ಮದ್ಯಪಾನ ಸೇವನೆ ಹಾಗೂ ಸೋಷಿಯಲ್ ಮೀಡಿಯಾ ಅಡಿಕ್ಷನ್. ಈ ರೀತಿ ನಾನಾ ಕಾರಣಗಳನ್ನ ಇವತ್ತಿನ ಸೈಕಾಲಜಿಸ್ಟ್ಗಳು ಕೊಡ್ತಾರೆ. ಆದರೆ ಇವತ್ತಿನ ವ್ಯಕ್ತಿಯ ಪರ್ಸನಾಲಿಟಿ, ಮೈಂಡ್ ಸೆಟ್ ಹಾಗೂ ಥಿಂಕಿಂಗ್ ಇವೆಲ್ಲ ಅವನನ್ನ ಬಲಿಷ್ಠನಾಗಿ ಮಾಡುವ ಬದಲು ಕುಬ್ಜನನ್ನಾಗಿ, ವೀಕ್ ಆಗಿ ಬದಲಾಯಿಸ್ತಾ ಇದೆ. ವೀಕ್ಷಕರೇ, ಒಬ್ಬ ವ್ಯಕ್ತಿ ಇವತ್ತಿನ ಈ ಒಂದು ಸಮಯದಲ್ಲಿ ಎಲ್ಲ ವಿಧದಲ್ಲಿ ದುರ್ಬಲನಾಗೋದಕ್ಕೆ ಕಾರಣವಾಗುವಂತಹ 5 ಮುಖ್ಯ ದುಷ್ಟ ಹವ್ಯಾಸಗಳ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕೂಲಂಕಷವಾಗಿ ತಿಳಿತಾ ಹೋಗೋಣ ಬನ್ನಿ. ಇವುಗಳ ಬಗ್ಗೆ ನೀವು ತಿಳ್ಕೊಂಡ್ರೆ ನೀವು ಮನೆಯಲ್ಲಿ, ಶಾಲಾ ಕಾಲೇಜಿನಲ್ಲಿ, ಪಬ್ಲಿಕ್ ಆಗಿ ಹಾಗೂ ವರ್ಕ್ ಪ್ಲೇಸ್ ಮುಂತಾದ ಕಡೆ ಕೂಡಲೇ ನಿಲ್ಲಿಸುವಂತ ಮನಸ್ಸನ್ನ ಮಾಡ್ತೀರಾ. ಮೊದಲನೇ ಹ್ಯಾಬಿಟ್ ಅಂದ್ರೆ ನೀವು ಎಲ್ಲ ಗ್ರೂಪ್ಗಳಲ್ಲೂ ಕೂಡ ಅವ್ರಿಗೆ ಹೊಂದ್ಕೊಳ್ತಾ ಅವ್ರಿಗೆ ತಕ್ಕ ಹಾಗೆ ನಡೆದುಕೊಳ್ಳೋದು ಹಾಗೂ ತಮ್ಮ ಒಪಿನಿಯನ್ ಬದಲಿಸ್ಕೊಳ್ಳೋದು ಹಾಗೂ ಸ್ವಂತ ಅಭಿಪ್ರಾಯದ ಕೊರತೆ ಇರೋದು. ಹೌದು ವೀಕ್ಷಕರೇ, ಈಗಿನ ಯಾರಲ್ಲೂ ಕೂಡ ಒಂದು ನಿಶ್ಚಲ ಒಪಿನಿಯನ್ ಇಲ್ವೇ ಇಲ್ಲ. ಗೆಳೆಯರ ಜೊತೆಯಲ್ಲಿದ್ದಾಗಲೂ ಅಥವಾ ಕೆಲಸ ಮಾಡೋ ಜಾಗದಲ್ಲೂ ಯಾರ ಗುಂಪಲ್ಲಿ ಇರ್ತೀವೋ ಅವರ ಒಪಿನಿಯನ್ಗೆ ನಮ್ಮ ಆಲೋಚನೆಗಳನ್ನ ಬದಲಿಸ್ಕೊಂಡು ನಮ್ಮ ಅಸಲಿ ಒಪಿನಿಯನ್ ಮರೆಮಾಚಿ ಅವ್ರಿಗೆ ತಕ್ಕ ಹಾಗೆ ಹೊಂದ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋದು. ಇಲ್ಲಿ ನಾವು ನಮ್ಮಲ್ಲಿರುವಂತಹ ಒಂದು ಕಾನ್ಸ್ಟಂಟ್ ಒಪಿನಿಯನ್ಗೆ ಹೆಚ್ಚು ಒತ್ತನ್ನ ಕೊಡೋದೇ ಇಲ್ಲ.
ಈ ಬಗ್ಗೆ ಅನೇಕ ಸೋಷಿಯಲ್ ಎಕ್ಸ್ಪೆರಿಮೆಂಟ್ಗಳು ಕೂಡ ನಡೆದಿವೆ. ಉದಾಹರಣೆಗೆ 1951ರ ಸುಮಾರಿನಲ್ಲಿ ಸೋಲೋಮನ್ ಆಶ್ ಎಂಬುವರು ಒಂದು ಪ್ರಯೋಗವನ್ನ ಮಾಡಿದ್ರು. ಈ ಒಂದು ಪ್ರಯೋಗದಲ್ಲಿ ಅವರು ಒಂದು ಕಾಲೇಜಿಗೆ ಬಂದರು. ಅಲ್ಲಿದ್ದ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಬೋರ್ಡ್ ಮೇಲೆ ABC ಎಂಬ ಮೂರು ಗೆರೆಗಳನ್ನ ಎಳೆದು ನಿಮ್ಮ ಕಣ್ಣಿನ ದೃಷ್ಟಿಯ ಪರೀಕ್ಷೆಯನ್ನ ಮಾಡಲಿದ್ದೇವೆ ಅಂತ ಅವರಿಗೆ ಹೇಳಲಾಯಿತು. ಈ ಮೂರು ಗೆರೆಗಳಲ್ಲಿ ಎ ಹಾಗೂ ಸಿಗಿಂತ ಬಿ ಗೆರೆಯನ್ನ ತುಸು ಉದ್ದವಾಗಿ ಬರೆಯಲಾಗಿತ್ತು. ಇದು ಒಂದು ಪ್ರಯೋಗವಾಗಿದ್ದರಿಂದ ಆ ರೂಮಲ್ಲಿ ಅವರ ತಂಡದ ಅನೇಕರು ಕೂಡ ಕೂತ್ಕೊಂಡಿದ್ರು. ಇವರಿಗೆಲ್ಲ ಮೊದಲೇ ಒಂದು ರೆಡಿಮೇಡ್ ಆನ್ಸರ್ ಅನ್ನು ಹೇಳ್ಕೊಟ್ಟು ಅದನ್ನೇ ನಾವು ಕೇಳಿದಾಗ ಹೇಳಬೇಕು ಅಂತ ಮೊದಲೇ ಹೇಳಲಾಗಿತ್ತು. ಇವ್ರ ನಡುವೆ ಅಲ್ಲಿ ನಿಜವಾದ ಅಭ್ಯರ್ಥಿಗಳು ಕೂಡ ಕುಳಿತಿದ್ರು. ಆಗ ಬೋರ್ಡ್ ತೋರಿಸಿ ಇವುಗಳಲ್ಲಿ ಯಾವುದು ಉದ್ದನೆ ಗೆರೆ ಅಂತ ಒಬ್ಬ ರೆಡಿಮೇಡ್ ಅಭ್ಯರ್ಥಿಯನ್ನ ಕೇಳಿದಾಗ ಅವರು ಬೇಕು ಅಂತಾನೆ ಎ ಗೆರೆ ಉದ್ದವಾಗಿದೆ ಅಂತ ಹೇಳಿದ್ರು. ಹಾಗಂತ ಹೇಳೋದಕ್ಕೆ ಅವರಿಗೆ ಮೊದಲೇ ರಹಸ್ಯ ಸೂಚನೆ ಕೊಡಲಾಗಿತ್ತು. ಇದು ಅಲ್ಲಿದ್ದ ನಿಜವಾದ ಅಭ್ಯರ್ಥಿಗಳಿಗೆ ಗೊತ್ತಿರಲಿಲ್ಲ. ಅನೇಕರು ಬಿ ಎಂಬುದನ್ನ ಬಿಟ್ಟು ಬೇರೆ ಬೇರೆ ಉತ್ತರ ಕೊಟ್ಟಾಗ ಅವರು ಸ್ವಲ್ಪ ಗೊಂದಲರಾದರು. ಈ ಫೇಕ್ ಅಭ್ಯರ್ಥಿಗಳು ನಿಜವಾದ ಅಭ್ಯರ್ಥಿಗಳ ಮೈಂಡ್ಸೆಟ್ ಅನ್ನ ಕೆಡಿಸುವ ಹಾಗೂ ಅವರನ್ನ ಮ್ಯಾನಿಪುಲೇಟ್ ಮಾಡುವಂತಹ ಯತ್ನದಲ್ಲಿದ್ದರು. ಅನೇಕರು ಸರಿ ಉತ್ತರ ಗೊತ್ತಿದ್ದು ಕೂಡ ಇತರರು ತಪ್ಪು ಉತ್ತರವನ್ನು ಹೇಳಿದ್ರಿಂದ ನಾವು ಮಾತ್ರ ಬಿ ಅಂತ ಹೇಳಿದ್ರೆ ಎಲ್ಲಿ ಅವಮಾನಕ್ಕೆ ಒಳಗಾಗ್ತೀವೋ ಎಂಬ ಅಳುಕಿನಿಂದ ಇತರರು ಕೊಟ್ಟ ಉತ್ತರವನ್ನ ಕೊಡೋದಕ್ಕೆ ಶುರು ಮಾಡಿದ್ರು. ಈ ರೀತಿ ಉತ್ತರವನ್ನ ಕೊಟ್ಟವರದ್ದು ವೀಕ್ ಪರ್ಸನಾಲಿಟಿ ಅಂತ ಸಾಬೀತಾಯ್ತು. ಕಾರಣ, ಯಾರು ಏನೇ ಉತ್ತರ ಕೊಡ್ಲಿ, ನಮ್ಗೆ ಸರಿ ಅನ್ಸಿದ್ದನ್ನಷ್ಟೇ ನಾವು ಹೇಳೋಣ ಅನ್ನೋರು ಸ್ಟ್ರಾಂಗ್ will power ಹಾಗೂ ಪರ್ಸನಾಲಿಟಿ ಇರುವಂತ ಜನ. ಇವರು ಇತರರ ಪ್ರಭಾವಕ್ಕೆ ಬೇಗನೆ ಒಳಪಡ್ತಾರೆ ಹಾಗೂ ತಮ್ಮ ಅಸಲಿ ಅಭಿಪ್ರಾಯ ಹಾಗೂ ವ್ಯಕ್ತಿತ್ವವನ್ನ ಮರೆಮಾಚುತ್ತಾರೆ. ಜನ ಇಂಥ ವ್ಯಕ್ತಿತ್ವದಿಂದ ಕೂಡಲೇ ದೂರ ಬರಬೇಕು ಎಂಬುದನ್ನ ಈ ಒಂದು ಪ್ರಯೋಗ ತಿಳಿಸ್ಕೊಟ್ಟಿತ್ತು. ವೀಕ್ಷಕರೇ, wrinkles, shaving rash, ageing skin, skin bumps, brown spot, fade dark spot, ಮೊಡವೆ ಇಷ್ಟೆಲ್ಲ ಸಮಸ್ಯೆಯಿಂದ ಬಳಲ್ತಾ ಇದ್ದು ಇದಕ್ಕೆ ಒಂದು ಸೂಕ್ತ ಪರಿಹಾರವನ್ನು ನೀವು ಹುಡುಕ್ತಿದ್ದೀರಾ? ಹಾಗಾದ್ರೆ MV pro act ವತಿಯಿಂದ face wash, radiance serum, vitamin C serum ಇವುಗಳನ್ನ ಬಳಸಿ ನಿಮ್ಮ ಚರ್ಮ ಕಾಂತಿಯುಕ್ತವಾಗಿ ನಿಮ್ಮ ಎಲ್ಲ ಸ್ಕಿನ್ ಸಮಸ್ಯೆಗಳು ಕೂಡ ನಿವಾರಿಸುತ್ತೆ. ಇದನ್ನ ಬಳಸಿದ 3 ದಿನದಿಂದ ನಿಮಗೆ ರಿಸಲ್ಟ್ ಕಾಣಿಸುತ್ತೆ ಹಾಗೂ ಇದನ್ನ ಪುರುಷರು ಮತ್ತು ಮಹಿಳೆಯರು ಕೂಡ ಯೂಸ್ ಮಾಡಬಹುದು. ಇನ್ನು ಎರಡನೇದು, ಹೆಣ್ಣು ಮಕ್ಕಳ ಅಥವಾ ಸ್ತ್ರೀಯರ ಜೊತೆ ಸದಾ ದುರ್ಬಲನಾಗಿ ವರ್ತಿಸೋದು. ವೀಕ್ಷಕರೇ, ಖ್ಯಾತ ವಿಶ್ವವಿದ್ಯಾಲಯವೊಂದು ಒಮ್ಮೆ ಒಂದು ಪ್ರಯೋಗವನ್ನ ಮಾಡ್ತು. ಈ ಪ್ರಯೋಗದಲ್ಲಿ ಯುವಕ ಹಾಗೂ ಯುವತಿಯರಿಬ್ರು ಕೂಡ ಇದ್ರು. ಇವ್ರ ಪೈಕಿ ಎಲ್ಲರೂ ಕೂಡ ಕಪಲ್ಗಳೇ ಆಗಿದ್ರು. ಆ ಪ್ರಯೋಗದ ಒಂದು ಟೆಸ್ಟ್ ಅಲ್ಲಿ ಯುವತಿಯೊಬ್ಳು ತನ್ನ ಗೆಳೆಯನಿಗೆ ತಾನು ಟ್ಯಾಟೂವೊಂದನ್ನು ಹಾಕಿಸಿಕೊಳ್ಳಲಿದ್ದೇನೆ ಅಂತ ಹೇಳಿದಾಗ ಅವನು ಅದಕ್ಕೆ ಒಪ್ಪಿಗೆ ಕೊಟ್ಟು ಟ್ಯಾಟೂ ತಾನೇ ಹಾಕಿಸ್ಕೋ, ನಿನಗದು ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಉತ್ತೇಜಿಸಿ ಮಾತನಾಡ್ತಾನೆ. ಹಾಗೂ ಆಕೆ ಎಲ್ಲ ಮೆಸೇಜ್ಗಳಿಗೂ ಕೂಡ ಆತ ತಕ್ಷಣ ರಿಪ್ಲೈ ಮಾಡ್ತಾನೆ ಹಾಗೂ ಆಕೆ ಕರೆದ ಕಡೆಗೆ ತಕ್ಷಣ ಹಾಜರಾಗ್ತಾನೆ. ಇವೆಲ್ಲ ನೋಡಿದ್ರೆ ನಿಮ್ಗೇನನ್ಸುತ್ತೆ? ಇಂಥ ಒಬ್ಬ ಬಾಯ್ ಫ್ರೆಂಡ್ ಸಿಗ್ಬೇಕು ಅಂತ ಹಲವರು ಬಯಸಬಹುದು ಹಾಗೂ ಇವೆಲ್ಲ ಒಬ್ಬ ಪರ್ಫೆಕ್ಟ್ ಬಾಯ್ ಫ್ರೆಂಡ್ಗೆ ಇರಬೇಕಾದಂಥ ಉತ್ತಮ ಲಕ್ಷಣಗಳು ಅಂತ ನೀವು ಹೇಳಬಹುದು. ಆದರೆ ಈ ಒಂದು ಪ್ರಯೋಗದಲ್ಲಿ ಇನ್ನೊಂದು ವಿಧದ ಕಪಲ್ಗಳು ಕೂಡ ಇದ್ರು. ಅವರಲ್ಲಿ ಒಬ್ಬ ಯುವತಿ ತನ್ನ ಪಾರ್ಟ್ನರ್ಗೆ ನಾನಿವತ್ತು ಡೇಟಿಂಗ್ಗೆ ಹೋಗ್ತಿದ್ದೀನಿ, ನೀನು ಬಾ ಅಂತ ಕರೆದಾಗ ಆತ ನೀನ್ ಬೇಕಾದ್ರೆ ಹೋಗು, ನನ್ನ ಕೆಲಸ ಇದೆ ಅಂತ ಆಕೆಯ ಆಹ್ವಾನವನ್ನ ತಿರಸ್ಕರಿಸಿದ್ದ.
ಈಗ ಈ ಪ್ರಯೋಗಾರ್ಥವಾಗಿ ಅಲ್ಲಿದ್ದ ಯುವತಿಯರಿಗೆ ನಿಮ್ಮಲ್ಲಿ ಎರಡೂ ತರಹದ ಯುವಕರಲ್ಲಿ ಹೆಚ್ಚು ಇಷ್ಟವಾಗಿದ್ದು ಯಾರು ಅಂತ ಕೇಳಿದಾಗ ಅದರಲ್ಲಿ ಹೆಚ್ಚು ಯುವತಿಯರು ತಮಗೆ ಆ ಯುವತಿಯ ಆಹ್ವಾನವನ್ನು ತಿರಸ್ಕರಿಸಿ ತನ್ನ ಕೆಲಸದ ಕಡೆಗೆ ಹೆಚ್ಚು ಗಮನ ಹರಿಸಿದಂಥ ವ್ಯಕ್ತಿನೇ ಹೆಚ್ಚು ಇಷ್ಟ ಅಂತ ವೋಟ್ ಮಾಡಿದ್ರು. ಹೌದು, ಸೈಕಾಲಜಿಸ್ಟ್ಗಳ ಪ್ರಕಾರ ಯುವತಿಯರಿಗೆ ಯಾವುದು ಬೇಗ ಅವೈಲಬಲ್ ಇರುತ್ತೋ ಅಂತಹದಕ್ಕಿಂತ ಯಾವುದು ಸತಾಯಿಸಿ ಕಾಯಿಸುತ್ತೋ ಅವಾಯ್ಡ್ ಮಾಡುತ್ತೋ ಅದ್ರ ಮೇಲೆ ಹೆಚ್ಚು ಒಲವು ಎಂಬುದು ಇದರಿಂದ ಸಾಬೀತಾಗಿತ್ತು. ಈ ಯುವತಿಯರು ತಮ್ಮ ಡ್ರೀಮ್ ಬಾಯ್ ಫ್ರೆಂಡ್ ಹಾಗಿರಬೇಕು ಹೀಗಿರಬೇಕು ಎಂಬ ಸಾಕಷ್ಟು ರೂಲ್ಸ್ ಅನ್ನ ಹೇಳಬಹುದು. ಆದರೆ ವಾಸ್ತವವಾಗಿ ಅವರ ಮನಸ್ಸಿನಲ್ಲಿ ಯಾರು ಅವರನ್ನು ಅವಾಯ್ಡ್ ಮಾಡ್ತಾರೋ ಅವ್ರ ಮೇಲೇನೆ ಹೆಚ್ಚು ಮನಸ್ಸಿರುತ್ತೆ. ನೀವು ಅವ್ರಿಗೆ ಎಲ್ಲ ಸಮಯದಲ್ಲೂ ಸುಲಭವಾಗಿ ಸಿಕ್ಕಿದ್ರೆ ನಿಮ್ಮ ಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಬಹುಬೇಗನೆ ಕರಗಿ ಹೋಗುತ್ತೆ. ಈ ರೀತಿ ಇನ್ನೊಬ್ಬರಿಗೆ ನಾವು ಸುಲಭದಿಂದ ಸಿಕ್ಕಿದ್ರೆ ಅದು ನಮ್ಮ ವೀಕ್ ಪರ್ಸನಾಲಿಟಿ ಅಂತ ಸೈಕಾಲಜಿ ಹೇಳುತ್ತೆ. ನೀರು ಎಲ್ರಿಗೂ ಅಗತ್ಯ ನಿಜ, ಹಾಗಂತ ಎಲ್ಲೇ ಮೀರಿ ಸಿಗುವಂಥ ನೀರು ವ್ಯರ್ಥ ಆಗುತ್ತೆ. ಮರಳುಗಾಡಲ್ಲಿ ಅಪರೂಪಕ್ಕೆ ಸಿಗುವಂಥ ನೀರೇ ಇಲ್ಲಿ ಎಲ್ರಿಗೂ ಮುಖ್ಯ ಅನ್ಸುತ್ತೆ. ಹೀಗಾಗಿ ನೀವು ಯಾರಿಗೂ ಕೂಡ ಸುಲಭವಾಗಿ ಸಿಗುವಂಥ ವಸ್ತುವಾಗಬಾರ್ದು. ಯಾರೇ ಆಗಲಿ ನಿಮ್ಮನ್ನ ಕಷ್ಟಪಟ್ಟು ಒಲಿಸಿಕೊಳ್ಳುವಂತೆ ನೀವು ಇರಬೇಕು. ಹಾಗೂ ಯುವತಿ ತೊಡುವ ಡ್ರೆಸ್ ಚೆನ್ನಾಗಿದೆ, ನೀನು ತುಂಬಾ ಕ್ಯೂಟ್ ಇದೆಯಂತ ಯಾವಾಗಲೂ ಆಕೆಗೆ ಹೇಳಬೇಡಿ. ಯಾವಾಗಲೂ ಹೇಳಿದ್ರೆ ಅದಕ್ಕೆ ಬೆಲೆ ಇರೋದಿಲ್ಲ. ಅಪರೂಪಕ್ಕೆ ಅವರನ್ನು ಹೊಗಳಿ. ಕಾರಣ ಇಲ್ಲಿ ಯಾವುದು ಅಪರೂಪಕ್ಕೆ ಸಿಗುತ್ತೋ ಅದ್ರ ಮೇಲೇನೆ ಮನುಷ್ಯನಿಗೆ ಕ್ಯೂರಿಯಾಸಿಟಿ ಇರುತ್ತೆ. ಇದು ಹ್ಯೂಮನ್ ಟೆಂಡೆನ್ಸಿ. ಇನ್ನು ಮೂರನೆಯದ್ದು ಸದಾ ತನ್ನಲ್ಲಿ ಹಾಗೂ ತನ್ಮೇಲೇನೆ ಅನುಮಾನ ಹೊಂದಿರೋದು, ಆತ್ಮವಿಶ್ವಾಸದ ಕೊರತೆ ಇರೋದು. ವೀಕ್ಷಕರೇ, ನೀವು ಗಮನಿಸಿದ್ದೀರಾ, ಶಾಲಾ ಕಾಲೇಜಿನಲ್ಲಿ ಅಥವಾ ನೀವು ಕೆಲಸ ಮಾಡುವ ಜಾಗದಲ್ಲೂ ಸದಾ ಒಬ್ಬ ವ್ಯಕ್ತಿ ಎಲ್ರಿಗೂ ಇಷ್ಟ ಆಗ್ತಾನೆ. ಅದು ಅವನಲ್ಲಿರುವಂತಹ ಸೆಲ್ಫ್ ಕಾನ್ಫಿಡೆನ್ಸ್ನಿಂದಾಗಿ. ಅವನನ್ನು ನೋಡಿ ಕಾಂಪ್ಲೆಕ್ಸ್ ಸ್ವಭಾವದವರು ತಾವು ಹಾಗಿಲ್ವಲ್ಲ ಎಂಬ ಅಳುಕಿನಲ್ಲಿನೇ ಇರ್ತಾರೆ. ಸ್ಪಾಟ್ಲೈಟ್ ಎಫೆಕ್ಟ್ ಎಂಬ ಒಂದು ಮನಃಶಾಸ್ತ್ರದ ಸಂಗತಿಯೊಂದಿದೆ. ಇದರ ಪ್ರಕಾರ ನಾವು ಯಾವುದೋ ಒಂದು ಪಾರ್ಟಿ ಅಥವಾ ಫಂಕ್ಷನ್ ಅಲ್ಲಿ ಇದ್ದಾಗ ಅಲ್ಲಿ ಅನೇಕರು ಎಂಜಾಯ್ ಮಾಡ್ತಾ ಕಾಲಹರಣ ಮಾಡ್ತಿರ್ತಾರೆ. ಆದ್ರೆ ಅವ್ರ ಮಧ್ಯೆ ನಾವು ಹೋಗಿ ಮಾತನಾಡಿದ್ರೆ ಯಾರೇನು ಅಂತ ಭಾವಿಸ್ತಾರೋ ಎಂಬ ಅಳುಕಿನಲ್ಲಿ ಸುಮ್ಮನೆ ಇರೋರು ಕೂಡ ಸಾಕಷ್ಟು ಜನ. ಇದು ದುರ್ಬಲ ಮನಸ್ಥಿತಿ ಹಾಗೂ ದುರ್ಬಲ ವ್ಯಕ್ತಿತ್ವದ ಮೊದಲ ಮುಖ್ಯ ಲಕ್ಷಣ. ಜನ ನಮ್ಮ ಬಗ್ಗೆ ಏನ್ ಭಾವಿಸ್ತಾರೋ ಅಂತ ಯೋಚಿಸಿ ಹಿಂಜರಿಯೋದು. ಆದರೆ ವಾಸ್ತವವಾಗಿ ಹಾಗೆಲ್ಲ ಯಾರು ಕೂಡ ನಮ್ಮ ಬಗ್ಗೆ ಏನು ಅಂದ್ಕೊಳ್ಳೋದಿಲ್ಲ. ಅವರು ಕೂಡ ನಮ್ಮ ಹಾಗೇನೆ ಮನುಷ್ಯರು. ಇಲ್ಲಿ ಎಲ್ಲರಿಗೂ ಎಲ್ಲ ತರಹದ ವೈಯಕ್ತಿಕ ಸಮಸ್ಯೆಗಳು ಇದ್ದೇ ಇರ್ತವೆ. ಆದರೆ ದುರ್ಬಲ ವ್ಯಕ್ತಿತ್ವದವ್ರು ಮಾತ್ರ ಸಮಾಜ ನಮ್ಮ ಬಗ್ಗೆ ಏನ್ ಭಾವಿಸುತ್ತೋ ಅಂತ ಅಳುಕುತ್ತಾ ಕೂರೋದು. ಹೀಗಾಗಿ ನಿಮಗೂ ಕೂಡ ಇಂತಹ ಮನಸ್ಥಿತಿ ಇದ್ರೆ ಅದನ್ನ ಇವತ್ತೇ ದೂರ ಮಾಡಿ ಎಲ್ಲರ ರೀತಿ ಆರಾಮಾಗಿ ಇರೋದಕ್ಕೆ ನಿಧಾನವಾಗಿ ಪ್ರಯತ್ನ ಪಡಿ. ಇನ್ನು ನಾಲ್ಕನೇದು, ಯಾವುದೇ ಗುರಿ ಉದ್ದೇಶ ಇಲ್ಲದೆ ಇರೋದು. ಟೊರೊಂಟೊದ ವಿವಿ ಒಂದರಲ್ಲಿ ಒಂದು ರಿಸರ್ಚ್ ನಡೆಯುತ್ತೆ. ಅಲ್ಲಿದ್ದ ಯುವತಿಯರಿಗೆಲ್ಲ 3 ಫೋಟೋಗಳನ್ನ ತೋರಿಸಲಾಗುತ್ತೆ. ಅವುಗಳಲ್ಲಿ ಮೊದಲನೇದು ಟೈ ಸೂಟ್ ಹಾಗೂ ಗಾಗಲ್ಸ್ ಹಾಕಿದ್ದ ಒಬ್ಬ ಜವಾಬ್ದಾರಿಯುತ ಪುರುಷನ ಫೋಟೋ. ಎರಡನೆಯದು ಗ್ಲಾಸ್ ಧರಿಸಿದ್ದ ನೋಡೋದಕ್ಕೆ ಶಾಲಾ ಮಾಸ್ತರ್ನ ಹಾಗಿದ್ದಂಥ ವ್ಯಕ್ತಿಯ ಫೋಟೋ ಹಾಗೂ ಮೂರನೇದು ನೋಡೋದಕ್ಕೆ ಸೂಪರ್ ಮಾಡೆಲ್ ತರಹದ ಇದ್ದಂಥ ಯುವಕನೊಬ್ಬನ ಫೋಟೋ. ಈಗ ಈ ಮೂವರಲ್ಲಿ ನಿಮ್ಗೆ ಯಾರು ಹೆಚ್ಚು ಇಷ್ಟ ಅಂತ ಕೇಳಿದಾಗ ಅದರಲ್ಲಿ ಹೆಚ್ಚಿನವರು ಮೊದಲ ಜವಾಬ್ದಾರಿಯುಳ್ಳ ವ್ಯಕ್ತಿಯ ಫೋಟೋವನ್ನು ಚೂಸ್ ಮಾಡಿದ್ರು. ಕಾರಣ ಅವನ ಸೋಷಿಯಲ್ ಸ್ಟೇಟಸ್ ಹಾಗೂ ಗೋಲ್ ಮತ್ತು ಅವನ ಅರ್ನಿಂಗ್ ಪವರ್ ಇದೆಲ್ಲವನ್ನು ಕೂಡ ಅವರು ಇಲ್ಲಿ ಲೆಕ್ಕ ಹಾಕಿನೇ ಅವನೇ ಸರಿಯಾದ ಆಯ್ಕೆ ಅಂತ ಅವನನ್ನ ಆರಿಸಿದ್ರು.
ಸುತ್ತಾಡಲು, ಮಜಾ ಮಾಡಲು, ನೋಡಲು ಮಾಡಲು ರೀತಿ ಇರುವಂಥ ಯುವಕ ಸಾಕಾದ್ರೂ ಜೀವನವಿಡೀ ಕಳೆಯೋದಕ್ಕೆ ಜವಾಬ್ದಾರಿ ಹಾಗೂ ಲೈಫ್ ಗೋಲ್ ಇರುವಂಥ ವ್ಯಕ್ತಿನೇ ಸರಿ ಎಂಬುದು ಆ ಯುವತಿಯರ ನಿರ್ಧಾರವಾಗಿತ್ತು. ಹೀಗಾಗಿ ನಿಮ್ಮ ಅರ್ನಿಂಗ್ ಪವರ್, ಸೋಷಿಯಲ್ ಸ್ಟೇಟಸ್ ಹಾಗೂ ಡ್ರೀಮ್ಗಳ ಬಗ್ಗೆ ಹೆಚ್ಚು ಗಮನ ಕೊಡಿ. ಆಗಲೇ ನೀವು ಯುವತಿಯರಿಗೆ ಆಕರ್ಷಿತರಾಗ್ತೀರಿ. ಇವ್ಯಾವೂ ಕೂಡ ಇಲ್ಲದೆ ಪೋಷಕರ ಹಣದಲ್ಲಿ ಜೀವಿಸುವಂಥ ಯುವಕರ ಬಗ್ಗೆ ಯುವತಿಯರಲ್ಲಿ ಯಾವ ಭಾವನೆ ಕೂಡ ಜನ್ಮವನ್ನ ತಾಳೋದಿಲ್ಲ. ಒಂದು ವೇಳೆ ಅಂಥವನ ಹಿಂದೆ ಬಿದ್ದರೂ ಮುಂದೆ ಜೀವನ ಪರ್ಯಂತ ಕೊರಗ್ತಾ ಅವರು ಬದುಕಬೇಕಾಗುತ್ತೆ. ಇನ್ನು ಐದನೆಯದ್ದು ಹಾಗೂ ಕೊನೆಯ ಹವ್ಯಾಸ ಅಂದ್ರೆ ಅದು ಭಾವನಾತ್ಮಕವಾಗಿ ದುರ್ಬಲವಾಗಿರೋದು. ಹಿಂದಿನ ಕಾಲದಲ್ಲಿ ಪುರುಷರು ದೈಹಿಕವಾಗಿ ಸಮರ್ಥರಾಗಿ ಇರದೇ ಇದ್ರೆ ಅಂಥವರು ಅಲ್ಲಿ ಜೀವಿಸೋದು ಕಷ್ಟವಾಗಿತ್ತು. ಕಾರಣ, ಆಗ ಹೆಣ್ಣನ್ನ ಮೆಚ್ಚಿಸಲು ಭಾರವಾದ ವಸ್ತುಗಳನ್ನ ಎತ್ತಿ ಎಸಿಬೇಕಿತ್ತು. ಅನೇಕ ಸಂದರ್ಭಗಳಲ್ಲಿ ಆಕೆಗಾಗಿ ಯುದ್ಧವನ್ನು ಕೂಡ ಮಾಡಿ ಜಯಿಸಬೇಕಿತ್ತು. ಆದರೆ ಈಗ ಇದ್ಯಾವುದರ ಅಗತ್ಯ ಕೂಡ ಇಲ್ಲ. ನಾವೀಗ ಇರೋದು ಸೋಷಿಯಲ್ ಮೀಡಿಯಾ ಯುಗದಲ್ಲಿ. ಇವತ್ತಿನ ಕಾಲದಲ್ಲಿ ಫಿಸಿಕಲ್ ಬಲಕ್ಕಿಂತಲೂ ನಮ್ಮ ಮಾನಸಿಕ ಬಲ ಹೆಚ್ಚು ಗಣನೆಗೆ ಬರುತ್ತೆ. ಸೋಲುವ ಭಯ, ಹತಾಶೆ, ಹುಡುಗಿಯನ್ನ ಮೆಚ್ಚಿಸಲು ಹಲವಾರು ಸಾಹಸ, ಆಕೆ ಕೇರ್ ಮಾಡದೇ ಇದ್ದಾಗ ಖಿನ್ನತೆಗೆ ಜಾರೋದು, ಅವಳ ಮೆಸೇಜ್ ಬರದೆ ಹೋದಾಗ ಆಕಾಶವೇ ಕಳಚಿ ಬಿದ್ದ ಹಾಗೆ ಆಡೋದು, ಡ್ರಗ್ ಸೇವನೆ ಹಾಗೂ ಅಶ್ಲೀಲ ಚಿತ್ರಗಳನ್ನ ವೀಕ್ಷಣೆ ಮಾಡೋದು, ಇವೆಲ್ಲ ನಮ್ಮ ಇಂದಿನ ದುರ್ಬಲ ವ್ಯಕ್ತಿತ್ವ ಹಾಗೂ ಮನಸ್ಥಿತಿಗೆ ಹಿಡಿದಂಥ ಕನ್ನಡಿಗಳು. ಇವುಗಳನ್ನೆಲ್ಲ ದಾಟಿ ಬಂದ್ರೆ ಮಾತ್ರ ಅಸಲಿ ಗೆಲುವು ಸಾಧ್ಯ. ವೀಕ್ಷಕರೇ, ಈ ಒಂದು ವಿಡಿಯೋದ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಇದನ್ನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.